ಸ್ವರ್ಣಸುಂದರಿ Ranya Rao ವಿರುದ್ಧ ಚಿನ್ನ ಕಳ್ಳಸಾಗಾಣಿಕೆ ಕೇಸ್ನಲ್ಲಿ ಚಾರ್ಜ್ ಶೀಟ್ ರೆಡಿ ಆಗ್ತಿದ್ರೆ, ಇತ್ತ ಪ್ರಕರಣದ ಮಾಸ್ಟರ್ ಮೈಂಡ್ ರನ್ಯಾ ಗೆಳತಿ ಗೆಳೆಯನಾಗಿರುವಂತಹ ತರುಣ್ ಮಾತ್ರ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಜಾಲಿ ಜಾಲಿಯಾಗಿ ಜೀವನವನ್ನು ಮಾಡ್ತಿದ್ದಾನೆ. ಮೊಬೈಲ್, ಟಿವಿ, ಪ್ರತ್ಯೇಕ ಅಡುಗೆ ವ್ಯವಸ್ಥೆಯ ರಾಜಾತಿಥ್ಯ ಬೆಚ್ಚಿ ಬೀಳಿಸುವಂತಿದೆ.
ಜೈಲಿನಲ್ಲಿ ಸ್ಮಗ್ಲಿಂಗ್ ಕೇಸ್ ಆರೋಪಿಯ ಹೈಫೈ ಲೈಫ್. Ranya Rao ಗೆಳೆಯ ತರುಣ್ಗೆ ಟಿವಿ, ಮೊಬೈಲ್ ವ್ಯವಸ್ಥೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಹೈಫೈ ಲೈಫ್ ಲೀಡ್ ಮಾಡುತ್ತಿರುವವರ ಲಿಸ್ಟ್ ಬೆಳೆಯುತ್ತಲೇ ಇದೆ. ದರ್ಶನ್ ಆಯ್ತು, ಇದೀಗ ಉಮೇಶ್ ರೆಡ್ಡಿ, ಐಸಿಸ್ ಉಗ್ರ ಜುಹಾದ್ ಜೊತೆಗೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಆರೋಪಿ ತರುಣ್ ಕೂಡ ಸೇರಿಕೊಂಡಿದ್ದಾನೆ. Ranya Rao ಜೊತೆ ಸೇರಿ ವಿದೇಶದಿಂದ ಅಕ್ರಮವಾಗಿ ಚಿನ್ನ ಸಾಗಾಟ ಮಾಡಿದ್ದ ತರುಣ್ ಸದ್ಯ ಜೈಲಿನಲ್ಲಿ ಮೊಬೈಲ್, ಟಿವಿ ಜೊತೆ ಬಿಂದಾಸ್ ಜೀವನ ಮಾಡುತ್ತಿದ್ದಾನೆ. ಜೈಲು, ಅದರಲ್ಲೂ ಕೇಂದ್ರ ಕಾರಾಗೃಹ ಅಂದ್ರೆ ಜನಸಾಮಾನ್ಯರ ಕಲ್ಪನೆಗೆ ತುಂಬಾ ಭಯಾನಕವಾಗಿರುತ್ತೆ. ಆದ್ರೆ ಪರಪ್ಪನ ಅಗ್ರಹಾರದ ವಿಡಿಯೋ ನೋಡಿದ ಮೇಲೆ ಎಲ್ಲರಿಗೂ ಜೈಲಿನ ಭಯವೇ ಹೊರಟು ಹೋಗುತ್ತಾ ಅನ್ನೋ ಆತಂಕದ ಸ್ಥಿತಿ ನಿರ್ಮಾಣವಾಗಿದೆ. ಎಸ್, ಇಲ್ಲಿ ಕೊಲೆ, ಅತ್ಯಾಚಾರ ಏನೇ ಆಗಲಿ, ಇಲ್ಲ ದೇಶದ್ರೋಹದ ಕೆಲಸವನ್ನೇ ಮಾಡಲಿ, ಜೈಲಿಗೆ ಸೇರಿದ ಮೇಲೆ ಇವರೆಲ್ಲರ ಐಷಾರಾಮಿ ಜೀವನದ ಗತ್ತೆ ಬೇರೆ. ಇದಕ್ಕೆ ಬೇಕಿರೋದು ಒಂದೇ, ದುಡ್ಡು. ಈತ ತೆಲುಗು ನಟ ತರುಣ್ ರಾಜ್ ಗೆಳತಿ Ranya Rao ಜೊತೆ ಸೇರಿ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಪರಪ್ಪನ ಪಂಜರದ ಕಂಬಿ ಹಿಂದೆ ಸೇರಿದ್ದ. ತರುಣ್ಗೆ ಮೊಬೈಲ್ ಬಳಸಲು ಅವಕಾಶ ನೀಡಲಾಗಿದೆ. ಟಿವಿ ಹಾಗೂ ಅಡುಗೆ ಮಾಡಿಕೊಳ್ಳಲು ಕೂಡ ವ್ಯವಸ್ಥೆ ಕಲ್ಪಿಸಲಾಗಿದೆ ಅನ್ನೋದು ವೈರಲ್ ಆಗಿರುವ ವಿಡಿಯೋದಿಂದ ಗೊತ್ತಾಗಿದೆ. Gold smuggling case king pin ಆಗಿದ್ದ ತರುಣ್ ಕೊಂಡರಾಜುನನ್ನ ಪೊಲೀಸರು ವಿಚಾರಣೆ ನಡೆಸಿ ಪರಪ್ಪನ ಅಗ್ರಹಾರದ ಜೈಲಿಗೆ ಅಟ್ಟಿದ್ದರು. ಆದ್ರೆ ಜೈಲು ಸೇರಿದ್ರೂ ತರುಣ್ ಸ್ಮಗ್ಲಿಂಗ್ ಮೈಂಡ್ ಮಾತ್ರ ಬದಲಾಗಿಲ್ಲ. ತಾನಿರುವ ಬ್ಯಾರಕ್ನಲ್ಲೇ ಐಷಾರಾಮಿ ವ್ಯವಸ್ಥೆಯೊಂದಿಗೆ ಜೈಲನ್ನು ಫೈವ್ ಸ್ಟಾರ್ ಹೋಟೆಲ್ ಆಗಿಸಿಕೊಂಡಿದ್ದಾನೆ. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮಧ್ಯೆ ರನ್ಯಾ ಐವತ್ತೆರಡು ಬಾರಿ Dubai ಗೆ ಹೋಗಿ ಬಂದಿದ್ದಳು. ಈ ಪೈಕಿ ಇಪ್ಪತ್ತಾರು ಬಾರಿ Ranya Rao ಜೊತೆ ಮಾಸ್ಟರ್ ಮೈಂಡ್ ತರುಣ್ ಕೂಡ ಹೋಗಿದ್ದ. ರನ್ಯಾ ಅರೆಸ್ಟ್ ಆಗಿ ಪೊಲೀಸರ ಮುಂದೆ ಸತ್ಯ ಬಾಯ್ಬಿಡುತ್ತಿದ್ದಂತೆ ತರುಣ್ಗೆ ಡವಡವ ಶುರುವಾಗಿತ್ತು. ಹೀಗಾಗಿ ಭಾರತ ಬಿಟ್ಟು ಅಮೆರಿಕ ಪೌರತ್ವ ಪಡೆಯೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದ. ಅದಕ್ಕಾಗಿ ಭಾರತ ಬಿಟ್ಟು ಜಿನಿವಾಗೆ ಪರಾರಿ ಆಗುವಾಗ ಪೊಲೀಸರ ಕೈಲಿ ತಗ್ಲಾಕೊಂಡಿದ್ದ. ಸುಪ್ರೀಂ ಕೋರ್ಟ್ ಛೀಮಾರಿ ಬಳಿಕವೂ ಪರಪ್ಪನ ಅಗ್ರಹಾರದಲ್ಲಿ ಕಳ್ಳಾಟ ನಡೀತಿರೋದು ಸಾರ್ವಜನಿಕ ವಲಯದಲ್ಲಿ ಭಾರಿ ಆಕ್ರೋಶಕ್ಕೆ ಗುರಿಯಾಗಿದೆ. ಮಾಡಿದ ತಪ್ಪಿಗೆ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಬೇಕಾದವರು ಜಾಲಿ ಜಾಲಿಯಾಗಿರಲು ಸಿಬ್ಬಂದಿಗಳು ಸಾಥ್ ನೀಡಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. Bureau report, T V nine.